ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯ ಪುರಸಭಾ ಮುಂಭಾಗ ಇರುವ ಅಂಬೇಡ್ಕರ್ ಪ್ರತಿಮೆ ಬಳಿ ಮೂರನೇ ದಿನವಾದ ಇಂದು ಕೂಡ ತಾಲೂಕು ದಲಿತ ಪರ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಹೊರಗುತ್ತಿಗೆ ನೌಕರರನ್ನ ಕಾರಣವಿಲ್ಲದೆ ವಜಾಗೊಳಿಸಿರುವ ಹಿನ್ನೆಲೆ ಅನಿರ್ದಿಷ್ಟಾವಧಿ ಮತ್ತು ಅಹೋರಾತ್ರಿ ಧರಣಿ ಪ್ರತಿಭಟನೆ ನಡೆಯಿತು.
ಹೋರಾಟಕ್ಕೆ, ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹೋರಾಟಕ್ಕೆ, ಮನೀಷನ ಮೇಲೆ ಸುಳ್ಳು ಕೇಸು ದಾಖಲಿಸಿರುವ ದಲಿತ ವಿರೋಧಿ ಶಾಸಕರಿಗೆ, ದಲಿತ ವಿರೋಧಿ ಶಾಸಕರಿಗೆ ಏಕಾಏಕಿ ಪ್ರಭಾವಕ್ಕೆ ಒಳಗಿದ್ದು ಏನೇ ಕೆಲಸ ಹೇಳಿದ್ರು ಅಧಿಕಾರಿಗಳು ಕೆಲಸ ಮಾಡಿದ್ದಾನೆ ಬಂದು ಇಷ್ಟು ಪ್ರಾಮಾಣಿಕ ಕೆಲಸ ಮಾಡಿದಂತ ಒಬ್ಬ ಹುಡುಗನಿಗೆ ಇಲ್ಲ ಸಲ್ಲದ ಆರೋಪ ಮಾಡಿ ನೀವು ಕೆಲಸ ಕೊಡದಿರೋದು ಕಾರಣ ಏನು?
ಮೂರನೇ ದಿನದ ಪ್ರತಿಭಟನೆಗೆ ನೂತನ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಹಾಗೂ ಬೆಂಬಲಿಗರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು. ದಲಿತ ಯುವಕ ಮನೀಶ್ ಅವರನ್ನ ಏಕಾಏಕಿ ಕೆಲಸದಿಂದ ಕೈಬಿಟ್ಟಿರುವುದು ಒಂದು ಬಡ ಕುಟುಂಬದ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ.
ನಾವು ಎಷ್ಟು ನಿಮ್ಗೆ ದುಡ್ಡು ಕೊಡ್ಬೇಕು ಹೇಳಿ ಕೊಡ್ತೀವಿ, ನಮ್ಮ ಜನರಿಂದ ಭಿಕ್ಷೆ ಬೇಡಿ, ನಾವು ಕೊಡ್ತೀವಿ, ಕೆಲಸ ಕೊಡಿ
ಮನೀಶ್ ಅವರಿಗೆ ಶೀಘ್ರವಾಗಿ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ಸೇರಿಸಿಕೊಳ್ಳುವ ಮೂಲಕ ಅವರ ಮೇಲಿರುವ ಸುಳ್ಳು ಮೊಕದ್ದಮೆಯನ್ನ ಕೂಡಲೇ ವಾಪಸ್ಸು ಪಡೆಯಬೇಕು.
ಅಂತ ಹೇಳ್ತಾ ಇವತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಏನೇ ಕೆಲಸ ಹೇಳಿದ್ರು ಅಧಿಕಾರಿಗಳು ಕೆಲಸ ಮಾಡಿದ್ದಾನೆ ಬಂದು ಇಷ್ಟು ಪ್ರಾಮಾಣಿಕ
ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಾವು ಕೂಡ ಸದಾ ಸಿದ್ಧರಿರ್ತೇವೆ ಅಂತ ತಿಳಿಸಿದರು.
ಹೋರಾಟ ಮನೋಭಾವನೆಯನ್ನ ಇವತ್ತು ಜನ ಕಳ್ಕೊಬಿಟ್ಟಿದ್ದಾರೆ. ಇವತ್ತು ಮೂರ್ತಿಯವರ ಮಗ ಮನೀಶ್ ಅವರು ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದು ಪುರಸಭೆಯಲ್ಲಿ 2.5 ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಕಾನೂನುಬದ್ಧವಾಗಿ ಕಾನೂನು ಬಾಹಿರವಾಗಿ ಏನಾದರೂ ಕೆಲಸ ಆಗಿದೆ, ತಪ್ಪಾಗಿದೆ, ಆ ಹೋರಾಟ ಸರಿ ಇಲ್ಲ ಅಂತ ಹೇಳಿದ್ರು. ಇವತ್ತು ಬೇರೆಯವ್ರಿಗೂ ಕೂಡ ಅದೇ ರೀತಿ ಅನ್ಯಾಯ ಮಾಡಿ ಅವ್ರನ್ನ ಒಳಗಡೆ ತಗೊಂಡು ಈ ಹುಡುಗನ್ನ ಹೊರಗಡೆ ಹಾಕಿ ಒಂದು ಬಡ ಕುಟುಂಬದ ಒಬ್ಬ ಸಾಮಾನ್ಯ ಹುಡುಗನ್ನ ಇವತ್ತು ಕೆಲಸದಿಂದ ತೆಗೆದುಹಾಕಿದ್ದಾರೆ.
ಯಾವುದೇ ಗಂಭೀರ ಆರೋಪ ಇಲ್ಲದೇರು ಕೂಡ ಅವ್ರಿಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಇದು ಶಾಸಕರು ಅಧಿಕಾರ ದುರುಪಯೋಗ, ದುರ್ಬಳಕೆ, ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಇವತ್ತು ಇಡೀ ಮದ್ದೂರು ಆಡಳಿತವನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ. ಯಾವ ಅಧಿಕಾರಿಗಳು ಕೂಡ ಶಾಸಕರ ಅಣತೆ ಮೀರಲಿಲ್ಲ ಅಂತಂದ್ರೆ ಅವರು ಟ್ರಾನ್ಸ್ಫರ್. ಈ ಸ್ಥಿತಿ ರಿಪಬ್ಲಿಕನ್ ಮದ್ದೂರು ಇವತ್ತು ನಿರ್ಮಾಣ ಆಗ್ತಾ ಇದೆ. ನಾವು ರಿಪಬ್ಲಿಕನ್ ಬಳ್ಳಾರಿ ಅಂತ ಏನ್ ಹೇಳ್ತಿದ್ದೋ, ಸಿದ್ದರಾಮಯ್ಯನವರು ಕಳೆದ ಅವಧಿಯಲ್ಲಿ ಏನ್ ಪಾದಯಾತ್ರೆ ಮಾಡಿದ್ರು, ಅದು ಈಗ ಮದ್ದೂರಿಂದ ನಾವು ಶುರು ಮಾಡ್ತೇವೆ. ಈ ಕೂಡಲೇ ಶಾಸಕರು ಬಂದು ಈ ಸುಳ್ಳು ಕೇಸನ್ನು ವಾಪಸ್ ಪಡೀಕೆ ಅವರ ಸಹಾಯಕರಿಗೆ ಸೂಚಿಸಬೇಕು, ಕೆಲಸ ಕೊಡ್ಲಿಕ್ಕೆ ಪುರಸಭೆಗೆ ನಿರ್ದೇಶನ ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತದೆ, ನಾವು ತೋರಿಸ್ತೀವಿ, ಕಾಂಗ್ರೆಸ್ ಅಭ್ಯರ್ಥಿಗಳ ಸೋಲ್ಸ್ತೀವಿ.
ಈ ವೇಳೆ ದಲಿತ ಸಮನ್ವಯ ಸಮಿತಿಯ ತಾಲೂಕು ಗೌರವಾಧ್ಯಕ್ಷ ಬೋರಯ್ಯ ತೈಲೂರು, ಅನ್ನದಾನಿ, ದಲಿತ ಸಮನ್ವಯ ವೇದಿಕೆಯ ಅಧ್ಯಕ್ಷ ಶಂಕರ್, ಮುಖಂಡರಾದ ಪ್ರಸನ್ನಕುಮಾರ್, ಮಹೇಂದ್ರ, ಡಾಬಾ ಕೆಟ್ಟಿ ಕಾರ್ಯದರ್ಶಿ ಸುಂದರೇಶ್, ಮೂರ್ತಿ, ಅಂಬರೀಶ್, ಪುಟ್ಟರಾಮು, ಮೋಹನ್ ಕುಮಾರ್, ಸ್ವಾಮಿ ಅರವನಹಳ್ಳಿ, ಡಿಎಸ್ಎಸ್ ಅಧ್ಯಕ್ಷ ಶಿವು, ಕೃಷ್ಣ, ದಾಕ್ಷಾಯಿಣಿ, ರಾಜಮ್ಮ ಸೇರಿದಂತೆ ಇತರರು ಹಾಜರಿದ್ದರು.